ಅಥಣಿ ತಾಲೂಕಿನ ಕನ್ನಾಳ ಪಡತರವಾಡಿ ಕಳಪೆ ರಸ್ತೆನ 2022-23ರ ಸಾಲಿನಲ್ಲಿ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಕನ್ನಾಳ ಪಡತರವಾಡಿ ರಸ್ತೆ ಸುಧಾರಣೆಗಾಗಿ 5054/3/3370/75/59 ಯೋಜನೆ ಅಡಿಯಲ್ಲಿ 2 ಕಿಲೋಮೀಟರ್ ರಸ್ತೆ ಮಂಜೂರಾಗಿದ್ದು, ಆ ರಸ್ತೆ ಕೂಡ ಕಳಪೆ ಮಟ್ಟದ್ದಾಗಿದ್ದು, ಈ ರಸ್ತೆಯ ಗುಣಮಟ್ಟವನ್ನ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯವರು ಪರಿಶೀಲನೆ ಮಾಡೋದಿಲ್ವಾ ಅಥವಾ ಇವರು ಕೂಡ ಕಳಪೆ ಕಾಮಗಾರಿಯಲ್ಲಿ ಶಾಮೀಲಾಗ್ತಾರಾ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅಥಣಿ ತಾಲೂಕಿನಲ್ಲಿ ಯಾವುದೇ ರಸ್ತೆ ನೋಡಿದ್ರೂ ಕೂಡ ಕಳಪೆಯಂತೆ ಕಾಣುತ್ತದೆ. ಯಾಕೆಂದ್ರೆ ಒಂದೇ ವರ್ಷದಲ್ಲಿ ಇವರು ಪ್ಯಾಚ್ ವರ್ಕ್ ಮಾಡ್ತಾ ಕುಳಿತಿದ್ದಾರೆ. ಇದರಿಂದ ಗೊತ್ತಾಗುತ್ತದೆ ಇದು ಕಳಪೆ ಕಾಮಗಾರಿ ಅಂತ. ಈ ಕಾಮಗಾರಿಗೆ ಸುಮಾರು ಅಂದಾಜು ಮೊತ್ತ 99,24,501 ರೂಪಾಯಿಗಳು ಇದ್ರೂ ಕೂಡ ಇವರು ಸರಿಯಾದ ರಸ್ತೆಗಳನ್ನ ಮಾಡುವುದಿಲ್ಲ. ಇದು ಗೊತ್ತಿದ್ರೂ ಕೂಡ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಉಪವಿಭಾಗ ಅಥಣಿ ಹಾಗೂ ಕಾರ್ಯನಿರ್ವಾಹಕ ಅಭಿಯಂತರರು ಪಂಚಾಯತ್ ರಾಜ್ ಇಲಾಖೆ ಚಿಕ್ಕೋಡಿ ಅವರು ಏನು ಗೊತ್ತಿಲ್ಲದಂತೆ ಸುಮ್ಮನಿದ್ದಾರೆ. ಲೋಕೋಪಯೋಗಿ ಇಲಾಖೆಯವರು ರಸ್ತೆ ಮಾಡುವ ಗುತ್ತಿಗೆದಾರರ ಮೇಲೆ ನಿಗಾ ಇಡಬೇಕು, ಒಳ್ಳೆಯ ರಸ್ತೆ ಮಾಡಬೇಕು ಎಂದು ನಿರ್ದೇಶನ ಮಾಡಬೇಕು. ಅದರಂತೆ ಬನ್ನೂರು ಮತ್ತು ಕನ್ನಾಳ ಮಧ್ಯೆ ಇರುವ ರಸ್ತೆ ಅರ್ಧ ಮಾಡಿದ್ದು ಅದು ಕೂಡ ಕಿತ್ತು ಹೋಗುತ್ತಿದೆ. ಉಳಿದ ಅರ್ಧ ರಸ್ತೆ ಮಣ್ಣಿನ ರಸ್ತೆಯಾಗಿದ್ದು ಜನರಿಗೆ ಓಡಾಡಲು ಬಹಳ ತೊಂದರೆಯಾಗುತ್ತಿದೆ. ಇದರ ಕಡೆ ಅಥಣಿಯ ಲೋಕೋಪಯೋಗಿ ಇಲಾಖೆಯವರು ಗಮನ ಹರಿಸಬೇಕಾಗಿದೆ. ಹೀಗೆ ಮಾಡದಿದ್ರೆ ಸರ್ಕಾರದ ಹಣ ಪೋಲಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ದಯವಿಟ್ಟು ಪಂಚಾಯತ್ ರಾಜ್ ಇಲಾಖೆ ಅವರು ಮಧ್ಯಪ್ರವೇಶಿಸಿ ಇದನ್ನ ಪರಿಶೀಲನೆ ಮಾಡಬೇಕು ಮತ್ತು ಈ ಹಳ್ಳಿಯ ಜನರಿಗೆ ಅನುಕೂಲವಾಗುವಂತೆ ಮಾಡಬೇಕು ಅಂತ ಪೃಥ್ವಿ ವಾಹಿನಿಯ ಕಳಕಳಿ ವಿನಂತಿ. ವರದಿಗಾರ ವಿಠಲ್ ಕೋಕಾಟೆ, Pruthvi TV, Athani.